ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಎಂದು ಹೇಳುತ್ತಾ, ಇಂದು ಒಂದು ವಿಷಯ ಕುರಿತು ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಈಗ ಬದಲಾದ ಜೀವನ ಶೈಲಿ ಎಂಬ ವಿಷಯದ ಕುರಿತು ನಾವು ತಿಳಿಯುವ ವಿಚಾರ ತಿಳಿದುಕೊಳ್ಳೋಣ. ಏಕೆಂದರೆ ಸುಮಾರು ಕೋವಿಡ್ ನಂತರ ಮತ್ತು ಕೋವಿಡ್ಗಿಂತ ಮೊದಲು ನಾವು ನಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಕಾಣುತ್ತಿದ್ದೇವೆ. ಇಂದಿನ ಆಧುನಿಕ ಯುಗದಲ್ಲಿ ಬದಲಾವಣೆ ಎಂಬುದು ಅತಿ ವೇಗವಾಗಿದ್ದು ಮತ್ತು ಧನಾತ್ಮಕ ಮತ್ತು ಋಣಾತ್ಮಕವಾಗಿ ನಮ್ಮ ಜೀವನದ ನಮ್ಮ ಮನುಷ್ಯನ ಜೀವನದಲ್ಲಿ ಪರಿಣಾಮ ಬೀರುವಂಥ ಅನೇಕ ಘಟನೆಗಳು ನಾವು ಕಾಣುತ್ತೇವೆ. ಹಿರಿಯರು ಹೇಳುತ್ತಾರೆ, ಇಂದಿನ ಮಕ್ಕಳು ಬಹಳಷ್ಟು ಬದಲಾಗಿದ್ದಾರೆ, ಹಿರಿಯರ ಬಗ್ಗೆ ಗೌರವ ಕೊಡುತ್ತಿಲ್ಲ, ಜೀವನದ ಬ ಜೀವನದಲ್ಲಿ ಒಳ್ಳೆಯ ಗುರಿಗಳಿಲ್ಲ, ಹೀಗೆ ಅನೇಕ ಋಣಾತ್ಮಕ ಅಂಶಗಳನ್ನು ನಮ್ಮ ಈಗಿನ ಪೀಳಿಗೆ ಕುರಿತು ಹೇಳುತ್ತಿರುವುದು ನಾವು ಆಗಾಗ ಚರ್ಚ್ ಅಲ್ಲಿ ಅಲ್ಲಿ ನಾವು ಇಂಥ ವಿಷಯಗಳು ಕೇಳುತ್ತಿದ್ದೇವೆ. ಆದರೆ ಆದರೂ ಕೂಡ ಈಗ ಬಂದಿರುವ ತಂತ್ರಜ್ಞಾನದ ಜೊತೆ ಹೋಲಿಕೆ ಮಾಡಿದ್ದಾಗ ಹಿಂದಿನ ಪೀಳಿಗೆಗೂ ಹಾಗೂ ಇಂದಿನ ಪೀಳಿಗೆಗೂ ಬುದ್ಧಿವಂತಿಕೆಯಲ್ಲಿ, ತಿಳುವಳಿಕೆಯಲ್ಲಿ ಅಜಗಜಾಂತರ ವ್ಯತ್ಯಾಸವಿದ್ದು, ಈಗಿನ ಮಕ್ಕಳು ಬಹಳಷ್ಟು ಚುರುಕುತನದಿಂದ ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ಅಂಕ ಪಡೆಯುತ್ತಿರುವುದು, ಒಳ್ಳೆಯ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವುದು ನಾವು ಕಾಣುತ್ತೇವೆ. ಆದರೂ ಬದಲಾವಣೆ ಎಂಬುದು ಯಾವಾಗಲೂ ಮನುಷ್ಯನಿಗೆ ಏನನ್ನಿಸ್ತಾ ಇದೆ ಅಂದ್ರೆ, ನಮಗಿಂತ ನಮ್ಮ ಮಕ್ಕಳು ಬಹಳಷ್ಟು ವೇಗವಾಗಿದ್ದಾರೆ ಅನ್ನಿಸ್ತಾ ಇದೆ. ಇಂದು ಬಂದಿರುವ ಗಣಕಯಂತ್ರ, ಮೊಬೈಲ್ ಮತ್ತು ಇತ್ತೀಚೆಗೆ ಅತ್ಯಂತ ವೇಗವಾಗಿ ಮನುಷ್ಯನನ್ನೇ ಮೀರಿಸುವಂಥ ಬದಲಾವಣೆಯನ್ನು ನಾವು ಎ ಐ ಮೂಲಕ ಕಾಣುತ್ತಿದ್ದೇವೆ. ಈ ಮುಂದಿನ ಜನ್ರೇಷನ್ ಇನ್ನಷ್ಟು ಇನ್ನಷ್ಟು ವೇಗವಾಗಿ, ಕಂಪ್ಯೂಟರ್ಗಿಂತ ವೇಗವಾಗಿ ಬದಲಾವಣೆ ಕಂಡು ಬದುಕಬೇಕಾಗಿದೆ. ಏಕೆಂದರೆ ನಾವು ಆಮೆಗತಿಯಲ್ಲಿ ಸಾಗುತ್ತೇವೆ, ಅತ್ಯಂತ ಅತ್ಯಂತ ಮಂದಗತಿಯಲ್ಲಿ ನಾವು ಬದಲಾವಣೆ ಆಗುತ್ತೇವೆ, ಹಿಂದಿನ ಶೈಲಿಯಲ್ಲೇ ನಾವು ಬದುಕುತ್ತೇವೆ ಅಂದರೆ ನಾವು ಎಲ್ಲರೊಂದಿಗೆ ಸ್ಪರ್ಧಾತ್ಮಕವಾಗಿ ಅವರ ಜೊತೆ ವೇಗವಾಗಿ ಹೋಗೋದಾಗದೆ ನಾವು ಹಿಂದೆ ಬೀಳುವಂಥ ಸನ್ನಿವೇಶವನ್ನು ಕಾಣುತ್ತೇವೆ. ಈ ಬದಲಾವಣೆ ಎಂಬುದು ಅನಾದಿ ಕಾಲದಿಂದಲೂ ಬಂದಿದ್ದೇ. ಆದರೆ ಇಂದು ಏನಾಗಿದೆ ಅಂದ್ರೆ ಮಾಧ್ಯಮಗಳು, ಗಣಕಯಂತ್ರ, ಇತರ ಎಲ್ಲ ವಿಷಯದಿಂದ ಬದಲಾವಣೆ ವೇಗ ಪಡೀತಾ ಇದೆ. ಈ ಬದಲಾವಣೆ ಎಂಬುದು ನಮಗೆ ನಮ್ಮ ಜೀವನ ಶೈಲಿಯಲ್ಲಿ ಒಳ್ಳೆಯದನ್ನು ತರುವಂಥದ್ದಿರುತ್ತದೆ, ಕೆಟ್ಟದನ್ನು ಬರುವಂಥ ಇರುತ್ತದೆ. ಆದರೆ ನಾವು ಯಾವಾಗಲೂ ಒಳ್ಳೆಯದನ್ನೇ ಸ್ವೀಕರಿಸಬೇಕು. ಜೀವನದಲ್ಲಿ ನಾವು ಒಳ್ಳೆಯದನ್ನು ಸ್ವೀಕರಿಸುವ ಗುಣ ಹೊಂದಿದಾಗ ನಾವು ಸಮಾಜಕ್ಕೆ ಮತ್ತು ರಾಷ್ಟ್ರಕ್ಕೆ ಒಳ್ಳೆಯದನ್ನು ಮಾಡುವಂಥ ಗುಣಗಳು ಮೈಗೂಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇಂದಿನ ಕೋವಿಡ್ ನಂತರ ಅನೇಕ ಮಕ್ಕಳು ಕೋವಿಡ್ನಲ್ಲಿ ಸುಮಾರು ಶಿಕ್ಷಣ ಸ್ಥಿತಿ ಸ್ಥಿತಿಗತಿಯಾಗಿ ಶಿಕ್ಷಣ ನಿಂತಿರುವುದರಿಂದ ಮಕ್ಕಳ ಮಕ್ಕಳಲ್ಲಿ ಕೆಲವೊಂದು ನಕಾರಾತ್ಮಕ ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೇವೆ. ಶೈಕ್ಷಣಿಕವಾಗಿ ಕುಂಠಿತವಾಗುತ್ತಿರುವುದನ್ನು ಕಾಣಿದ್ದೇವೆ. ಆದರೂ ಕೂಡ ನಾವು ಧೃತಿಗೆಡದೆ ಆ ಬದಲಾವಣೆಯಲ್ಲಿ ಆಗಿರುವ ವ್ಯತ್ಯಾಸವನ್ನು ಸರಿದೂಗಿಸಿಕೊಂಡು ಇನ್ನು ಅವರಲ್ಲಿ ನಾವು ಏನು ಮಾಡಬೇಕಾಗಿದೆ, ಜೀವನದಲ್ಲಿ ಸಕಾರಾತ್ಮಕ ಅಂಶಗಳನ್ನು ಮೈಗೂಡಿಸಿಕೊಳ್ಳುವಂತೆ ನಾವು ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದಾಗ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಅವರಲ್ಲಿ ಅವರಲ್ಲಿ ಮೈಗೂಡಿರುವ ಕೆಟ್ಟದನ್ನು ದೂರ ಮಾಡಿ ಒಳ್ಳೆಯದನ್ನು ನಾವು ಬದಲಾವಣೆ ತರಲು ಸಾಧ್ಯವಾಗುತ್ತೆ. ಜಿಗುಪ್ಸೆಗೊಳ್ಳದಂತೆ ಜೀವನದಲ್ಲಿ ನಾವು ಲವಲವಿಕೆಯಿಂದ ಬದುಕಬೇಕಾಗಿದೆ. ಏಕೆಂದರೆ ಇಂದಿನ ಜೀವನ ಶೈಲಿ ನೋಡಿದಾಗ ಮನುಷ್ಯನಿಗೆ ಮಾನಸಿಕ ಒತ್ತಡವನ್ನು ಬಹಳಷ್ಟು ತಂದು ಕೊಡ್ತಾ ಇದೆ. ಇಂದಿನ ಅನೇಕ ಘಟನೆಗಳು ನೋಡಿದಾಗ ಮನುಷ್ಯನಿಗೆ ನೆಮ್ಮದಿಯನ್ನು ಕಡಿಮೆಯಾಗಿದೆ ಅನಿಸ್ತಾ ಇದೆ. ಕೇವಲ ಹಣದ ಆಸೆ, ಬೇರೆಯವರೊಂದಿಗೆ ಬೇರೆಯವರಿಗಿಂತ ನಾವು ಮುಂದೆ ಹೋಗಬೇಕು, ಬೇರೆಯವರಿಗಿಂತ ನಾವು ಬಹಳಷ್ಟು ಬದಲಾವಣೆ ಕಾ ಯಾವ ರೀತಿಯಲ್ಲಿ ಬದಲಾವಣೆ ಆಗಬೇಕು, ಹಣ ಗಳಿಸಬೇಕು, ಅವ್ರಿಗಿಂತ ನಾವು ಬಹಳಷ್ಟು ಮುಂದೆ ಹೋಗ್ಬೇಕೆಂಬ ಯೋಚನೆಯಿಂದ ನಮ್ಮ ನೆಮ್ಮದಿಯನ್ನು ನಾವೇ ಕಳೆದುಕೊಳ್ಳುತ್ತಿದ್ದೇವೆ ಎಂಬ ಅನೇಕ ನಾವು ಉದಾಹರಣೆಗಳನ್ನು ನೋಡುತ್ತೇವೆ. ಅನೇಕ ನಾವು ವಿಷಯಗಳು ವಿಶ್ಲೇಷಣೆ ಮಾಡಿದಾಗ ಜೀವನ ಶೈಲಿಯಿಂದ ಮಾನಸಿಕ ಒತ್ತಡವಾಗಿ ಮನುಷ್ಯ ಖಿನ್ನತೆಗೆ ಒಳಗಾಗಿ ಜೀವನದಲ್ಲಿ ಲವಲವಿಕೆಯನ್ನು ಕಳೆದುಕೊಂಡಿರುವುದನ್ನು ನಾವು ದಿನಪತ್ರಿಕೆಯಲ್ಲಿ, ಮಾಧ್ಯಮಗಳಲ್ಲಿ ಆಗಾಗ ನಾವು ನೋಡ್ತಾ ಇದ್ದೇವೆ, ಕಾಣುತ್ತಿದ್ದೇವೆ. ವರದಿಯನ್ನು ಕೂಡ ಆಗಿರುವುದು ನಾವು ಮರೆಯಂಗಿಲ್ಲ. ಆದರೂ ಕೂಡ ಬದಲಾವಣೆ ಇರಲಿ, ಆದರೆ ಬದಲಾವಣೆ ಎಂಬುದು ಜಗದ ನಿಯಮ. ಈ ಬದಲಾವಣೆಯ ನಿಯಮಕ್ಕೆ ವಿರುದ್ಧವಾಗಿ ನಾವು ಬದುಕ್ತೇವೆಂಬುದು ತಪ್ಪಾಗುತ್ತದೆ, ವ್ಯತಿರಿಕ್ತವಾಗುತ್ತದೆ. ಆ ಬದಲಾವಣೆಯೊಂದಿಗೆ ನಾವು ಕೂಡ ಬದಲಾಗುತ್ತಾ ಇಂದಿನ ಆಧುನಿಕತೆಗೆ ನಾವು ಹೊಂದಿಕೊಳ್ಳಬೇಕಾಗಿದೆ. ಆಧುನಿಕತೆಯನ್ನು ಬಿಟ್ಟು ನಾವು ಇರಲು ಸಾಧ್ಯವಿಲ್ಲ. ನಾವು ಈಗ ಬರುತ್ತಿರುವ ಆಧುನಿಕ ಎಲ್ಲವನ್ನು ನಾವು ಮೈಗೂಡಿಸಿಕೊಂಡು ಅದನ್ನು ಅದರೊಂದಿಗೆ ಹೊಂದಿಕೊಂಡು, ಅದರ ಜೊತೆ ಕೂಡಿಕೊಂಡು, ಅದರೊಂದಿಗೆ ನಾವು ಒಳ್ಳೆಯದನ್ನು ಪಡೆದುಕೊಳ್ಳುತ್ತಾ, ಒಳ್ಳೆಯದನ್ನು ಸ್ವೀಕರಿಸುತ್ತಾ ಇಡೀ ಸಮಾಜಕ್ಕೆ ಮತ್ತು ರಾಷ್ಟ್ರಕ್ಕೆ ಮುಂದಿನ ಪೀಳಿಗೆಗಾಗಿ ನಾವು ಒಳ್ಳೆಯದನ್ನು ಉಳಿಸಬೇಕಾಗಿದೆ, ಒಳ್ಳೆಯದನ್ನು ಬೆಳೆಸಬೇಕಾಗಿದೆ. ಒಳ್ಳೆತನ, ಒಳ್ಳೆಯ ನಡತೆ, ಒಳ್ಳೆಯ ಶಿಕ್ಷಣ, ಒಳ್ಳೆಯದನ್ನೇ ನಾವು ಹೆಚ್ಚಿಗೆ ರೂಢಿಸಿಕೊಂಡಾಗ ನಮ್ಮ ಜೀವನ ಶೈಲಿಯಲ್ಲಿ ಒಳ್ಳೆತನವನ್ನು ಕಾಣಲು ಸಾಧ್ಯವಾಗುತ್ತದೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೂ ನಾವು ಒಳ್ಳೆತನವನ್ನು ಉಳಿಸಬೇಕಾಗಿದೆ. ಗಾಂಧೀಜಿಯವರಂತೆ ಬಸವಣ್ಣನವರ ತತ್ವಗಳು, ವಚನಗಳು, ಅನೇಕ ಬುದ್ಧ, ಬಸವ, ಗಾಂಧೀಜಿಯವರ ನಾವು ಅವರ ತತ್ವಗಳು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡಾಗ ನಮ್ಮ ಜೀವನವನ್ನು ನಾವು ಸಾರ್ಥಕತೆಯನ್ನು ಕಾಣಲು ಸಾಧ್ಯವಾಗುತ್ತೆ ಎಂದು ಹೇಳುತ್ತಾ, ಈ ವಿಷಯದ ಬಗ್ಗೆ ನಾನು ಹೇಳಿರುವ ವಿಷಯವನ್ನು ತಾವೆಲ್ಲರೂ ಪದೇ ಪದೇ ನೋಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವೀಕ್ಷಣೆ ಮಾಡಿ, ಇದನ್ನು ಶೇರ್ ಮಾಡಿ ಎಂದು ಹೇಳುತ್ತಾ, ಈ ಇದನ್ನು ಈ ಜೀವನ ಶೈಲಿ ಕುರಿತು ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ಹೇಳಿ, ಒಳ್ಳೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅಂಶಗಳನ್ನು ತಿಳಿಸಿರು ತಿಳಿಸಬೇಕೆಂದು ಹೇಳುತ್ತಾ ನಾನು ಈ ವಿಷಯವನ್ನು ಇಲ್ಲಿಗೆ ಸಮಾಪ್ತಿ.